Hello friends, welcome back to my channel. ನೀವಿನ್ನೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಜೊತೆಗೆ ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯೆಲ್ಲೋ ಬೋರ್ಡ್ ಹೊಂದಿರುವ ಎಲ್ಲ ವಾಹನ ಸವಾರರಿಗೆ ಎಲ್ಲೆಂದರಲ್ಲಿ ಅಡ್ಡಗಟ್ಟಿ ಟ್ರಾಫಿಕ್ ಪೊಲೀಸರು ಹಲವಾರು ಬಾರಿ ದಂಡ ವಸೂಲಾತಿ ಮಾಡುತ್ತಿದ್ದರು. ಇದನ್ನು ನೋಡಿದ RTO ಮತ್ತು ಕರ್ನಾಟಕ ರಾಜ್ಯ ಸಾರಿಗೆ ಇಲಾಖೆಯು ಗುಡ್ ನ್ಯೂಸನ್ನು ನೀಡಿದೆ. ನಿಮ್ಮ ಬಳಿ ಯೆಲ್ಲೋ ಬೋರ್ಡ್ ವೆಹಿಕಲ್ ಇದ್ದರೆ ತಪ್ಪದೆ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ. ಟೂರಿಸ್ಟ್ ವಾಹನಗಳಿಗೆ RTO ಒಂದು ಗುಡ್ ನ್ಯೂಸನ್ನು ನೀಡಿದೆ. ಯೆಲ್ಲೋ ಬೋರ್ಡ್ ಇರುವವರಿಗೆ ಕೂಡ ಈ ಒಂದು ವಿಡಿಯೋನ ತಪ್ಪದೆ ನೋಡಿ. ಅಸಂಘಟಿತ ವಲಯಗಳಿಗೆ ಕಾರ್ಮಿಕರಿಗೆ ಕಿಟ್ ವಿತರಣೆ. ಕಳೆದ ಕೆಲವು ವರ್ಷಗಳಿಂದ ರಾಜ್ಯ ಸರ್ಕಾರಕ್ಕೆ ಬೇಕಿದ್ದ ಸ್ಪೆಷಲ್ ಪರ್ಮಿಷನ್ ವಿಚಾರಕ್ಕೆ ಯೆಲ್ಲೋ ಬೋರ್ಡ್ ವಾಹನಕ್ಕೆ ಅಂತಲೇ ಕೆಲವು ನಿಯಮಗಳನ್ನು ಕೊಂಚ ಬದಲಾವಣೆಯನ್ನು ಮಾಡಿದ್ದಾರೆ. ಕರ್ನಾಟಕದಿಂದ ಬೇರೆ ಬೇರೆ ರಾಜ್ಯಗಳಿಗೆ ಹೊರಡುವ ಟೂರಿಸ್ಟ್ ವಾಹನಗಳು ಅಥವಾ ಹಲವಾರು ವ್ಯಾವಹಾರಿಕ ಕೆಲಸಕ್ಕಾಗಿ ಹೊರಡುವ ಹಲವಾರು ವಾಹನಗಳಿಗೆ ಅಂತಾರಾಜ್ಯಕ್ಕೆ ತೆರಳುವ ಮುನ್ನ ವಾಹನದ ಮಾಲೀಕ ಅಥವಾ ಚಾಲಕ ಯಾವುದೇ ಸ್ಥಳದಲ್ಲಿದ್ದರೂ ಸಹ ವಾಹನದ ಮೂಲ ದಾಖಲೆಗಳನ್ನು ಬೆಂಗಳೂರಿನ ಕೇಂದ್ರ ಕಚೇರಿಗೆ ಬಂದು ಸ್ಪೆಷಲ್ ಪರ್ಮಿಟ್ ಪಡೆದ ಬಳಿಕವಷ್ಟೇ ಅಂತಾರಾಜ್ಯ ಪ್ರವೇಶಕ್ಕೆ ಅವಕಾಶ ಇರುತ್ತಿತ್ತು. ಈ ಎಲ್ಲ ಕೆಲಸಗಳು 2ರಿಂದ 3 ದಿನ ಬೇಕಾಗುತ್ತಿತ್ತು. ಆದ್ದರಿಂದ ಈ ಸಮಸ್ಯೆಗೆ ಪರಿಹಾರ ನೀಡಲು ರಾಜ್ಯ ಸಾರಿಗೆ ಇಲಾಖೆಯು ಮುಂದಾಗಿದ್ದು, ಇನ್ನು ಮುಂದೆ ಸ್ಪೆಷಲ್ ಪರ್ಮಿಟ್ ನಿಮ್ಮ ಬೆರಳ ತುದಿಯಲ್ಲೇ ಸಿಗಲಿದೆ. ಅಂತಾರಾಜ್ಯ ಸಂಚಾರ ಮಾಡುವ ಮುನ್ನ RTO special permission ಪಡೆಯಬೇಕು. ನಂತರ ವಾಹನದ ಮಾಲೀಕ 2ರಿಂದ 3 ದಿನ ನಂತರ ಅನುಮತಿಯನ್ನು ಪಡೆಯಬೇಕಾಗಿತ್ತು. ಕೆಲವು ಕಡೆ ಲಂಚ ಕೂಡ ಇದರ ಬಗ್ಗೆ ಪಡೆಯುತ್ತಿದ್ದರು. ನೋಡಿ, ಈ ಎಲ್ಲ ನೋಡಿದ್ರಲ್ಲ ಸ್ನೇಹಿತರೆ, ಇದಕ್ಕೆಲ್ಲ ಕಡಿವಾಣವನ್ನು ಹಾಕಲು ರಾಜ್ಯ ಸರ್ಕಾರ ಈ ಒಂದು ಮಹತ್ವದ ಹೆಜ್ಜೆಯನ್ನೇ ಇಟ್ಟಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಇದೇ ರೀತಿ ಒಂದು ಒಳ್ಳೆಯ ಇನ್ಫಾರ್ಮೇಟಿವ್ ವಿಡಿಯೋದೊಂದಿಗೆ. Thanks for watching.